ಕೇಂದ್ರ ಬಜೆಟ್ಗೆ ರಾಜ್ಯದ ಚಾಮರಾಜನಗರ ಜಿಲ್ಲೆಯ ರೈತ ವಲಯದಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ರೈತ ದುಗ್ಗಟ್ಟಿ ರಾಜೇಶ್, ಕೃಷಿ ವಲಯಕ್ಕೆ 1,75,000 ಕೋಟಿ ರೂಪಾಯಿ ಮೀಸಲಿಟ್ಟಿರುವುದು ಆಶಾದಾಯಕ ಸಂಗತಿ ಎಂದರು.
ಮಹಿಳೆಯರು, ರೈತರನ್ನು ಒಳಗೊಂಡ ಒಂದು ಗ್ರಾಮೀಣ ಆತ್ಮನಿರ್ಭರ ಯೋಜನೆಯನ್ನು ಸಹ ಘೋಷಣೆಯನ್ನು ಮಾಡಿರುವುದು ರೈತ ಕುಲಕ್ಕೆ ಕೊಟ್ಟ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಈ ಮೂಲಕ ನಾವು ನಿರ್ಮಲಾ ಸೀತಾರಾಮನ್ ಅವರನ್ನ ಮತ್ತು ಪ್ರಧಾನಮಂತ್ರಿ narendra modi ಅವರನ್ನ ಎಲ್ಲ ರೈತರ ಪರವಾಗಿ ಹೃತ್ಪೂರ್ವಕವಾಗಿ ಗೌರವಿಸ್ತಾ ಇದ್ದೀವಿ.
ಒಂದು
ಹೆಗ್ಗವಾಡಿಪುರದ ಮಹೇಶ್, ಆತ್ಮನಿರ್ಭರ ಯೋಜನೆ ವ್ಯಾಪ್ತಿಯಡಿ ಹಸಿರು, ಉದ್ದು ಇತ್ಯಾದಿ ಧಾನ್ಯಗಳಿಗೆ ನೆರವು ಕಲ್ಪಿಸಿರುವುದು ಸ್ವಾಗತಾರ್ಹ ಕ್ರಮ ಎಂದು ತಿಳಿಸಿದರು.
ಆಗಿತ್ತು, ಈಗ ಸಾಧ್ಯವಾದಷ್ಟು ಮಾಡಿದ್ದಾರೆ. ಇದೇ ರೀತಿ ಇನ್ನು ಹೆಚ್ಚು ಹೆಚ್ಚು ರೈತರಿಗೆ ಮತ್ತು ದೇಶದ ಜನತೆ ಆಯಾ ವ್ಯಾಪ್ತಿಯಲ್ಲಿ ಇರೋಂಥ ಜನಗೆ ಒಂದು ಒಳ್ಳೆಯ ಆಗುವಂಥ ವ್ಯವಸ್ಥೆಗಳನ್ನ ಕಲ್ಪಿಸಬೇಕು ಅಂತ ಈ ಮೂಲಕ ನಾನು ತಿಳಿಸ್ತೀನಿ.
ರೈತರ ಬಜೆಟ್
ಹೊನ್ನೂರು ಬಸವಣ್ಣ, ಹೆಸರು ಮತ್ತು ಹತ್ತಿ ಬೆಳೆಗೆ ನೆರವು ಕಲ್ಪಿಸಿರುವುದು ಒಳ್ಳೆಯ ಕ್ರಮ ಎಂದರು.
ಅಧಿಕ ಇಳುವರಿ ಬೀಜ ಬೆಳೆ ಬಿತ್ತನೆ ಬೀಜಗಳನ್ನ ಉತ್ತೇಜನ ಮಾಡಲು ರೈತರಿಗೆ ಇದೊಂದು ವರದಾನ ಅಂತ ನಾನು ಇವತ್ತು ಇಚ್ಛೆ ಪಡ್ತಾ ಇದ್ದೀನಿ. ಇದೊಂದು.
ಮತ್ತೋರ್ವ ರೈತ ಪ್ರಕಾಶ್, ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ನೀಡಿಕೆ ಪ್ರಮಾಣವನ್ನು 3 ಲಕ್ಷದಿಂದ 5 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಿರುವುದು ರೈತ ಸಮುದಾಯಕ್ಕೆ ಹೊಸ ಚೈತನ್ಯ ನೀಡಿದೆ ಎಂದು ತಿಳಿಸಿದರು.
ಪೂರಕವಾಗಿದೆ. ಇದನ್ನು ಮಾಡಿದ ನಿಜವಾಗ್ಲೂ ರೈತರು ಒಂದು ಒಳ್ಳೆ ಹಾದಿಲಿ ಆಗ್ತದೆ. ಮತ್ತು ಯುವಕರು ಆಗೋದು ರೈತರು ಪುನಃ ಕೃಷಿಗೆ ಯುವಕರು ಮತ್ತು ಮಹಿಳೆಯರು ಬರಲು ಒಂದು ಒಳ್ಳೆ ದಾರಿನ ಮಾಡಿಕೊಟ್ಟಿದ್ದಾರೆ.
ಇನ್ನೊಂದು ಪ್ರಾಜೆಕ್ಟ್ ಏನು ಅಂದರೆ ಹತ್ತಿ ಬೆಳೆ
ರೈತ ಪ್ರತಾಪ್, ಕೇಂದ್ರ ಬಜೆಟ್ ನೆರವಿಗೆ ಬಂದಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದರು.
ಇದರಿಂದ ನಿರ್ಮಲಾ ಸೀತಾರಾಮನ್ ಮತ್ತು ಮೋದಿಯವರು ಈ ಹೊಸ ಬಜೆಟಲ್ಲಿ ತುಂಬ ಆಶಾದಾಯಕವಾಗಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಈ ಮೂಲಕ ಕೃತಜ್ಞತೆಗಳನ್ನು ಹೇಳುತ್ತೇನೆ.